ಸಂತ ಶಿಶುನಾಳ ಶರೀಫ ಭಾರತೀಯ ಸಮಾಜದ ಸುಧಾರಕ, ತತ್ವಜ್ಞಾನಿ ಮತ್ತು ಕವಿ. ಮೊಹಮ್ಮದೀಯ ಕವಿಯರಲ್ಲೇ ಮೊದಲನೆಯ ಕವಿ ಅಂತ ಕೂಡ ಪ್ರಸಿದ್ಧರಾಗಿದ್ದಾರೆ. ಸಂತ ಶಿಶುನಾಳ ಶರೀಫರ ಜನನ ಸಾವಿರದ ಎಂಟುನೂರ ಹತ್ತೊಂಬತ್ತು ಮಾರ್ಚ್ ಏಳರಂದು ಆಗಿರ್ತಕ್ಕಂಥದ್ದು. ಶರೀಫ ಪಾರ್ಸಿ ಶಬ್ದ, ಅದರ ಅರ್ಥ ಉದಾತ್ತ ಧ್ಯೇಯಗಳ ಅಥವಾ ಉತ್ತಮ ಶೀಲ ಸ್ವಭಾವವನ್ನು ಹೊಂದಿ ಇತರರಿಂದ ಗೌರವಿಸಲ್ಪಡುವ ವ್ಯಕ್ತಿ. ಶರೀಫರು ದೀರ್ಘಕಾವ್ಯವನ್ನು, ಖಂಡಕಾವ್ಯವನ್ನು ಬರೆಯಲಿಲ್ಲ. ಅದರ ಬದಲಾಗಿ ಅವರು ನಿಂತಲ್ಲಿ ಕುಳಿತಲ್ಲಿ ಮುಕ್ತಕಗಳನ್ನು ರಚಿಸಿ ಪ್ರಸಿದ್ಧರಾದರು. ಬರ್ಕೋ ಪದ ಬರ್ಕೋ, ಇದರನ್ವಯ ತಿಳ್ಕೋ, ಸದಮಲ ಜ್ಞಾನದಿ ಕುದಿ ಉಕ್ಕಿ ಬರುವಾಗ ನದರಿಟ್ಟು ನಿನ್ನೊಳು ಸದಮಲ ತತ್ವದಿ. ಶರೀಫರು ಸ್ವತಃ ರಚಿಸಿದ ಹಾಡುಗಳನ್ನು ಬರೆದಿಟ್ಟುಕೊಳ್ಳುವಂತಹ ಗೋಜಿಗೆ ಹೋಗಲಿಲ್ಲ. ಅದರ ಬದಲಾಗಿ ತಮ್ಮ ಇಷ್ಟ ದೇವತೆ ಶಿಶುನಾಳಧೀಶ ನಾದಬ್ರಹ್ಮನ ನೈವೇದ್ಯವನ್ನು ಸಲ್ಲಿಸಿದರು. ಕೊಡಗಾನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಆಡು ಆನೆಯ ನುಂಗಿ, ಗೋಡೆ ಸುಣ್ಣಾವ ನುಂಗಿ, ಆಡಲು ಬಂದ ಪಾತರದವಳ ಮದ್ಲಿ ನುಂಗಿತ್ತ, ಒಳ್ಳು ಒನಕೆಯ ನುಂಗಿ, ಬಿಸಕಲ್ಲು ಗೂಟಾವ ನುಂಗಿ, ಕುಟಲಿಕ್ಕೆ ಬಂದ ಮುದುಕಿಯ ನೊಣವು ನುಂಗಿತ್ತ ಅಂತ ಕೇಳುತ್ತಾ ಬೆರಗನ್ನು ಮೂಡಿಸಿದವರು ಕರ್ನಾಟಕದ ಕಬೀರ ಸಂತ ಶಿಶುನಾಳ ಶರೀಫ. ಒಟ್ಟಿನಲ್ಲಿ ಶರೀಫರ ಭಾವ ಭಾಷೆಗಳು ಹಸನಾಗಿದ್ದವು, ಹಗುರಾಗಿದ್ದವು. ಶರೀಫರು ಜೀವನದ ಎಲ್ಲ ರಂಗಗಳಲ್ಲಿಯೂ ಅಲೆದಾಡಿ ಅನುಭವ ಪಡೆದಂಥವರು. ಮೂಕನಾಗಿರಬೇಕು ಈ ಜಗದೊಳು, ಜೋಕ್ಯಾಗಿ ಇರಬೇಕು, ಕಾಕು ಕುಹಕರ ಸಂಘ ನೂಕಿರಬೇಕು, ಲೋಕೇಶನೊಳು ಏಕಾಗಿರಬೇಕು. ಹೀಗೆ ಸಮಾಜದ ಜೀವನದಲ್ಲಿ ಕಂಡುಬರುವಂತಹ ದೋಷಗಳನ್ನು, ಲೋಕ ನಿಂದೆಗಳನ್ನು ಲೆಕ್ಕಿಸದೆ ನಿರ್ದಾಕ್ಷಿಣ್ಯವಾಗಿ ಟೀಕಿಸಿದಂಥವರು ಶರೀಫರು. ಅವರ ಕಾವ್ಯಗಳಲ್ಲಿ ಕಳಕಳಿ ಇದೆ, ಕನಿಕರವಿದೆ, ಕಾರುಣ್ಯವಿದೆ, ವಾತ್ಸಲ್ಯವಿದೆ. ಅದಕ್ಕೆ ಅದು ಜನಮಾನಸದಲ್ಲಿ ಇಂದಿಗೂ ಕೂಡ ಪ್ರಸ್ತುತವಾಗಿ ನೆಲೆಸಿದೆ. ಎಂಥೆಂಥದೆಲ್ಲಾನು ಬರಲಿ, ಚಿಂತೆಯೆಂಬುದು ನಿಜವಾಗಿರಲಿ, ಪರಾತ್ಪರನಾದ ಗುರುವಿನ ಅಂತಃಕರಣವೊಂದು ಬಿಡದಿರಲಿ. ಬದುಕಿನಲ್ಲಿ ಎಲ್ಲವನ್ನು ಕಳೆದುಕೊಂಡಂತಹ ಶರೀಫರು ಅಂತರಂಗದಲ್ಲಿ ಹಾಡಿಕೊಂಡು ಬಹಿರಂಗದಲ್ಲಿ ಎಂದಿನಂತೆ ಲೋಕೋದ್ಧಾರ ಕಾರ್ಯ ಕೈಗೊಂಡ ಬಾಳಿನಲ್ಲಿ ಅವರಿಗೆ ಬೇಕಾದ್ದಾದರೂ ಕೂಡ ಗುರುವಿನ ಅಂತಃಕರಣವೊಂದಿರಲಿ ಎಂದು ಬೇಡಿಕೊಂಡಂಥವರು. ಆರೂಢ ಈರೂಢ ಪ್ರಭು ಆಡೋ ನಿರಂಜನ, ಬಹಳ ವಿಚಾರದಿ ದಣಿದು ದಣಿದು ನಾ ನೋಡ ಬಂದೆ ಲಂಗೋಟಿ ಹಾಕಿದಿ, ಕಂಗೆಟ್ಟು ಶೋಕದಿ ತುಂಗ ಶಿಶುನಾಳಧೀಶನ ಸೇವಕ, ಭಂಗರಹಿತ ಪರತತ್ವದ ಇಂಗಿತ ತಿಳಿದವನೇ ಆರೂಢ ಅಂತ ಹೇಳಿ ಸಿದ್ಧಾರೂಢರನ್ನು ಶರೀಫರು ಕಂಡಾಗ ಹಾಡಿದಂಥ ಈ ಹಾಡು ಪದವಿ ಆರೂಢರಂತೆ ಪದವಿಗೇರುವ ದಾರಿ ಕಠಿಣ ಸಾಧ್ಯವೆಂದು ಸೂಚಿಸುವಂಥದ್ದು. ಸತ್ಪುರುಷರ ದಿವ್ಯ ಚರಿತೆ ಮತ್ತು ಅವರ ತೋರಿದ ವಿದ್ಯಾಮಾರ್ಗ ಈ ಹಾಡು ಗಮನವನ್ನು ಸೆಳೆಯುತ್ತದೆ.
ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರದ ಪೊಡವಿಗೆ ಒಡೆಯನು ಅಡಗಿಕೊಂಡು ಕಡು ಬೆಡಗಿನೊಳಿರುತಿಹ ಎಂದು ಹಾಡಿ ದೇವರನ್ನು ಕಾಣಲು ಭಕ್ತಿ ಮಾರ್ಗ ಸೂಚಿಸಿದವರು ಶರೀಫರು. ಬಿಡುತ್ತೀನಿ ದೇಹ ಬಿಡುತ್ತೀನಿ, ಕೊಡತೇನಿ ಭೂಮಿಗೆ ಇಡತೇನಿ, ಮಹಿಮರ ನಡತೆಯ ಹಿಡಿದು ಅವನಿಯೊಳು ಶಿಶುನಾಳಧೀಶನೇ ಗತಿಯೆಂದು ಜವನ ಬಾಧೆಗೆದ್ದು ಶಿವಲೋಕದೊಳಗೆನ ಎಂದು ಹಾಡುತ್ತಾ ನಮ್ಮ ತಮ್ಮ ಬಡದೇಹವನ್ನು ತ್ಯಾಗ ಮಾಡಿದಂತಹ ಮಹಾಮಹಿಮರು ಶರೀಫರು. ನಮಸ್ಕಾರ.